ಈಗ ನಾವು ಮಾಡ್ತಾ ಇದ್ದೇವೆ ಹುರುಳಿಕಾಯಿ ಸೂಪು. ಹುರುಳಿ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಹುರುಳಿ ಕಟ್ಟು ಒಂದು ಕಪ್, ಹೆಚ್ಚಿದ ಬೀನ್ಸ್, ಕ್ಯಾರೆಟ್, ತುಪ್ಪ, ಸಾಸಿವೆ, ಜೀರಿಗೆ, ಕಾಳುಮೆಣಸಿನ ಪುಡಿ, ಸೈಂಧವ ಉಪ್ಪು. ಈ ಒಂದು ಪಾತ್ರೆಯಲ್ಲಿ ಮೊದಲನೇದಾಗಿ ತುಪ್ಪವನ್ನು ಹಾಕೊಳ್ಳೋಣ. ಒಂದು ಎರಡು ಚಮಚದಷ್ಟು ತುಪ್ಪನ ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ. ಇಲ್ಲಿ ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಒಂದು ಅರ್ಧ ಕಪ್ಪಷ್ಟು ಹೆಚ್ಚಿದ ಬೀನ್ಸ್ ಹುರುಳಿಕಾಳಿನ ಹುರುಳಿಕಾಯಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಹೆಚ್ಚಿದ ಕ್ಯಾರೆಟನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಇದು ಸೂಪ್ ಆಗಿರೋದ್ರಿಂದ ನೀವು ಯಾವುದೇ ತರಹದ ತರಕಾರಿನ ಇಲ್ಲಿ ಯೂಸ್ ಮಾಡ್ಬೋದು. ಹೀರೆಕಾಯಿ ಇರ್ಬೋದು ಅಥವಾ ಸೋರೆಕಾಯಿ ಇರ್ಬೋದು. ಸೊ ಈ ಥರದ ತರಕಾರಿಗಳನ್ನು ನೀವು ಯೂಸ್ ಮಾಡ್ಬೋದು. ಹಾಗೆ ಈ ಹುರುಳಿ ಕಟ್ಟು ಅಂತಂದರೆ ಹುರುಳಿನ ನಾನು ಒಂದು ರಾತ್ರಿ ಫುಲ್ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇನೆ. ಬೇಯಿಸ್ಕೊಂಡು ಆ ಕಾಳನ್ನು ತೆಗೆದಿದ್ದೇವೆ. ಇಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ನೀರನ್ನು ಮಾತ್ರ, ಕಟ್ಟನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಹುರುಳಿ ಅನ್ನೋದು ಒಂದು ಕಂಪ್ಲೀಟ್ ಫುಡ್ ಅಂತಲೇ ಹೇಳ್ಬೋದು. ಹೈ ಪ್ರೋಟೀನು ಇದೆ, ಹಾಗೆ ರಿಚ್ ಫೈಬ್ರಸ್ಸು ಇದೆ, ಹಾಗೆ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಸಮೇತ ಇದೆ. ಅಂದರೆ ಡಯಾಬಿಟಿಸ್ ಅವರು ಯೂಸ್ ಮಾಡ್ಬೋದು, ಎಲ್ಲ ಕಾಯಿಲೆಯವರು ಯೂಸ್ ಮಾಡ್ಬೋದಾದಂಥ ಒಂದು ಅತ್ಯುತ್ತಮವಾದಂಥ ಕಾಳು ಅಂತಲೇ ಹೇಳ್ಬೋದು. ಆದರೆ ಈ ಕಾಳನ್ನು ನಾವು ಕಟ್ಟಿನ ರೂಪದಲ್ಲಿ ಅಷ್ಟೇ ಯೂಸ್ ಮಾಡಬೇಕು. ಈ ಕಟ್ಟನ್ನು ನಾವು ಅಂದರೆ ಕಾಳನ್ನು ಯೂಸ್ ಮಾಡ್ತಾ ಇಲ್ಲ. ನೀವು ಕಾಳನ್ನು ತಿಂತಾ ಹೋದರೆ ಇಲ್ಲಿ ಅರ್ಟಿಕೇರಿಯಾ ಅಂದರೆ ಸಿಂಪ್ಟಮ್ಸ್ ಏನಿದೆ ಅದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಎಷ್ಟೋ ಸಲ ಏನಾಗುತ್ತೆ ಅಂದರೆ ಈಗ ಮೂಂಗ್ ದಾಲ್ ಇರ್ಬೋದು, ಬೇಳೆಗಳಿರ್ಬೋದು, ಅದನ್ನು ಯೂಸ್ ಮಾಡಿದಾಗ ಸಮೇತ ಅಲ್ಲಿ ಸಿಂಪ್ಟಮ್ಸ್ಗಳು ಜಾಸ್ತಿ ಆಗುವಂಥ ಸಂದರ್ಭನೇ ಹೆಚ್ಚು. ಸೊ ಹಾಗಾಗಿ ಇಲ್ಲಿ ಕಟ್ಟನ್ನು ನಾವು ಯೂಸ್ ಮಾಡ್ತಾ ಇದ್ದೇವೆ. ಈಗ ಈ ಬೀನ್ಸು ಮತ್ತು ಕ್ಯಾರೆಟು ಬೇಯ್ತಾ ಬಂದಿದೆ. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸೋಣ. ಹಾಗೆ ಒಂದು ಕಾಲು ಚಮಚದಷ್ಟು ಇಲ್ಲಿ ಪೆಪ್ಪರ್ ಪುಡಿನ ಸೇರಿಸ್ತಾ ಇದ್ದೀವಿ. ಯಾವುದೇ ಥರದ ಹಸಿಮೆಣಸಿನ್ಕಾಯಿನ ನಾವು ಇಲ್ಲಿ ಬಳಸ್ತಾ ಇಲ್ಲ. ಅರ್ಟಿಕೇರಿಯಾ ಇದ್ದವರು ಹಸಿಮೆಣಸು ಹಾಗೆ ಕ್ಯಾಪ್ಸಿಕಮ್ ಏನಿದೆ, ದೊಣ್ಣೆ ಮೆಣಸಿನ್ಕಾಯಿ ಏನು ಹೇಳ್ತೀವಿ, ಅದನ್ನು ಉಪಯೋಗಿಸೋದನ್ನ ಆದಷ್ಟು ಕಡಿಮೆ ಮಾಡಬೇಕು. ಯಾಕಂದರೆ ಅದರಲ್ಲೂ ಸಮೇತ ಎಷ್ಟೋ ಜನಕ್ಕಂದ್ರೆ ಈಗ ಪಿತ್ತ ಜಾಸ್ತಿಯಾಗಿ ಕಾಯಿಲೆ ಬರ್ತಕ್ಕಂಥದ್ದು, ಹಾಗೆ ಸಿಂಪ್ಟಮ್ಸ್ ಜಾಸ್ತಿ ಆಗುವಂತಹ ಸಂದರ್ಭಗಳೇ ಜಾಸ್ತಿ. ಸೊ ಇದೀಗ ಬೀನ್ಸ್ ಮತ್ತು ಕ್ಯಾರೆಟ್ ಬೆಂದಿದೆ. ಸೊ ಬೆಂದಿರ್ತಕ್ಕಂತಹ ತರಕಾರಿಗೆ ಇಲ್ಲಿ ಒಂದು ಕಪ್ಪಿನಷ್ಟು ಹುರುಳಿ ಕಟ್ಟನ್ನು ಸೇರಿಸ್ತಾ ಇದ್ದೇನೆ.
ಈ ಅರ್ಟಿಕೇರಿಯಾ ಮತ್ತು ಹೈ ಸಮಸ್ಯೆಯಲ್ಲಿ ಅಂದರೆ ಮೂಲ ಕಾರಣ, ಈಗ ಬರಲಿಕ್ಕೆ ಕಾರಣ ಅಂತ ಹೇಳೋದೇ ಅತಿಯಾದ ಉಪ್ಪು, ಹುಳಿ, ಖಾರ ಸೇವನೆ ಮಾಡೋದ್ರಿಂದ. ಸಿ ಉಪ್ಪು ಅಂತ ಅಂದಕ್ಷಣ ನಾವು ಬಹಳಷ್ಟು ಏನು ಮಾಡ್ತೀವಿ ಅಂತಂದರೆ ನಾರ್ಮಲ್ ಈಗ ಎಲ್ ಎಲ್ಲ ತಿಂಡಿಗಳಿಗೂ ಉಪ್ಪನ್ನು ಮೇಲ್ಗಡೆ ಉದುರಿಸ್ಕೊಂಡು ತಿನ್ನುವಂಥ ಅಭ್ಯಾಸವೇ ಜಾಸ್ತಿ ಫಾಸ್ಟ್ ಫುಡ್ಗಳಲ್ಲಿ. ಅದಲ್ಲದೆ ಇದ್ರೂ ಸೊ ದಿನನಿತ್ಯದ ಅಡುಗೆನಲ್ಲಿ ಏನಾಗುತ್ತೆ, ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ ಅಥವಾ ಚಿಲ್ಲಿ ಪೌಡರ್ ಅಂತ ಹೇಳಿ ಸೊ ಪ್ಯಾಕೆಟ್ ಫುಡ್ಗಳನ್ನು ತರುವಂಥದ್ದಿದೆ. ಅದ್ರ ಜೊತೆಗೆ ರೆಡಿ ಟು ಈಟ್ ಅನ್ನೋ ಫುಡ್ಗಳನ್ನು ಜಾಸ್ತಿ ಯೂಸ್ ಕೂಡ ಮಾಡ್ತೇವೆ. ಸೊ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಅಂಶ ಜಾಸ್ತಿ ಇರುತ್ತಲ್ಲ, ಅದು ಕೂಡ ಉಪ್ಪೇನೆ. ಸೊ ಈ ಥರದ ಉಪ್ಪು ಮತ್ತು ಹುಳಿ, ಈ ಸಾಸ್ಗಳಿರ್ಬೋದು, ಎಷ್ಟೋ ಸಲ ಈ ಕೆಚಪ್ಗಳೆಲ್ಲ ತಂದು ಎಷ್ಟೋ ದಿನ ಆಗುತ್ತೆ, ದೊಡ್ಡ ದೊಡ್ಡ ಬಾಟ್ಲು ತಂದು ಇಟ್ಟಿರ್ತೇವೆ. ಸೊ ಅದು ಸಮೇತ ನಾವು ಅದನ್ನು ಬಾಯ್ಲ್ ಮಾಡಿದಷ್ಟು ಅಲ್ಲಿ ಹುಳಿ ಅಂಶ ಬಿಡ್ತಾ ಹೋಗುತ್ತೆ. ಇನ್ನು ಎಕ್ಸ್ಪೆಷಲಿ ಟೊಮೊಟೊ, ಸೊ ಯಾವುದೇ ಥರದ ಪಾಸ್ತಾ ಇರ್ಬೋದು, ಪಿಜ್ಜಾ ಇರ್ಬೋದು, ಅಥವಾ ಏನೇ ಥರದ ಒಂದು ಕೆಲವೊಂದು ಗ್ರೇವಿಗಳನ್ನು ಮಾಡೋದ್ರಿಂದನೂ ಸೊ ಸುಮಾರು ನಾಲ್ಕೈದು ಟೊಮೊಟೊನ ಒಟ್ಟಿಗೆ ಬೇಯಿಸಿ ಅದನ್ನು ನಾವು ಗ್ರೇವಿ ಮಾಡಿ ಹಾಕೋದ್ರಿಂದ ಸಮೇತ ಅಲ್ಲೂ ಸಮೇತ ಈ ಹುಳಿಯ ಅಂಶ, ಆಮ್ಲತ್ವ ಏನಿದೆ ದೇಹದಲ್ಲಿ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹಸಿಮೆಣಸಿನ್ಕಾಯಿ, ಎಷ್ಟೋ ಸಲ ಈ ಖಾರದ ದೋಸೆ ಇರ್ಬೋದು ಅಥವಾ ವಡೆಗಳಿರ್ಬೋದು, ಅದಕ್ಕೆ ರುಬ್ಬಬೇಕಾದ್ರೇ ಹಸಿಮೆಣಸಿನ ಸೇರಿಸಿ ರುಬ್ಬಿ ಆ ನಂತರ ನಾವು ರೆಸಿಪಿಯನ್ನು ಮಾಡುವಂಥ ಸಂದರ್ಭನೇ ಜಾಸ್ತಿ. ಸೊ ಅಲ್ಲೂ ಸಮೇತ ಖಾರದ ಅಂಶ ಜಾಸ್ತಿ ಇರುತ್ತೆ. ನಿಮಗೆ ನಾಲಿಗೆ ರುಚಿಗೆ ಖಾರ ಸಿಕ್ಕಿಲ್ಲ ಅಂತಂದ್ರೂ ತಿಂದ ನಂತರ ದೇಹದಲ್ಲಿ ಪಿತ್ತ ಜಾಸ್ತಿ ಆಗುವಂತಹ ಅಂಶವೇ ಜಾಸ್ತಿ. ಸೊ ಹಾಗಾಗಿ ಈ ಉಪ್ಪು, ಹುಳಿ, ಖಾರ ಏನಿದೆ ಅದನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಇದಲ್ಲದೆ ಇನ್ಕಾಂಪಟಬಲ್ ಫುಡ್ ಅಂತ ಹೇಳ್ತೀವಿ. ಈಗ ಇನ್ಕಾಂಪಟಬಲ್ ಫುಡ್ ಅಂತಂದರೆ ಬೆಳಿಗ್ಗೆ ಹಾಲು, ಫ್ರೂಟ್ಸು, ಹಾಗೆ ಕೆಲವೊಂದು ಸೀರಿಯಲ್ಸನ್ನು ಒಟ್ಟಿಗೆ ಸೇರಿಸ್ಕೊಂಡು ತಿನ್ನುವಂಥದ್ದು, ಅಥವಾ ಫ್ರೂಟ್ ಬೌಲ್ ತಿಂದು ಹಾಲು ಕುಡಿಯುವಂಥದ್ದು, ಅಥವಾ ಮಿಲ್ಕ್ ಶೇಕ್ಗಳನ್ನು ಕುಡಿಯುವಂಥದ್ದು, ಇದೆಲ್ಲವೂ ಸಮೇತ ಇನ್ಕಾಂಪಟಬಲ್ ಫುಡ್ಗೆ ಬರುತ್ತೆ. ಇನ್ನು ಜಾಸ್ತಿ ಅಲರ್ಜಿ ಕಂಟೆಂಟ್ ಇರ್ತಕ್ಕಂಥ ಸೀ ಫುಡ್ಗಳನ್ನು ತಿನ್ನೋದಿರ್ಬೋದು, ಅಥವಾ ಎಗ್ ಇರ್ಬೋದು, ಚಿಕನ್ ಇರ್ಬೋದು, ಅದು ಸಮೇತ ನಿಮ್ಗೆ ಏನಾದರೂ ಅರ್ಟಿಕೇರಿಯಾ ಬ ಅಂದರೆ ಸಿಮ್ಟಮ್ಸ್ ಕಾಣಿಸ್ಕೊಳ್ತಿದೆ ಅಂದರೆ ಆ ಈ ಎಲ್ಲ ಫುಡ್ಗಳನ್ನು ನೀವು ಖಂಡಿತವಾಗಿ ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಬೇಕಾಗತ್ತೆ. ಹಾಗೆ ನಾವು ಈಗ ತೋರಿಸ್ತಾ ಇರ್ತಕ್ಕಂತಹ ಹೆಲ್ದಿ ರೆಸಿಪಿನ ನೀವು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಅರ್ಟಿಕೇರಿಯಾ ಸಿಮ್ಟಮ್ಸ್ ಬರದೇ ಇರೋ ಹಾಗೆ ಸಮೇತ ತಡಿಬೋದು. ಹಾಗೆ ಬಂದಿದ್ರೂ ಕೂಡ ಸಮೇತ ಈಸಿಯಾಗಿ ಸುಲಭ ರೀತಿಯಲ್ಲಿ ನೀವು ಅದನ್ನು ವಾಸಿ ಕೂಡ ಮಾಡ್ಕೊಳ್ಬೋದು. ಈಗ ಇದು ಸೂಪ್ ರೆಡಿ ಇದೆ. ಇದನ್ನು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಹೆಲ್ದಿ ಡಯಟ್ ಅಂದಕ್ಷಣ ಅಥವಾ ಹೆಲ್ದಿ ಸೂಪ್ ಅಂತ ಹೇಳಿದಕ್ಷಣ ಅಂಗಡಿಯಿಂದ ರೆಡಿ ಟು ಈಟ್ ಅನ್ನುವಂತಹ ಸೂಪ್ ಪ್ಯಾಕೆಟ್ ತಂದು ಮನೇಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅದರಿಂದ ನಿಮ್ಮದು ಅರ್ಟಿಕೇರಿಯಾ ಸಿಮ್ಟಮ್ಸ್ ಏನಿದೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಮನೆಯಲ್ಲೇ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳುವಂಥ ಈ ಥರ ಹುರುಳಿ ಕಟ್ಟಿನ ಸೂಪನ್ನು ಮಾಡಿಕೊಂಡು ನಿಮ್ಮ ಅರ್ಟಿಕೇರಿಯಾ ಸಿಮ್ಟಮ್ಸ್ ಏನಿದೆ ಅದನ್ನು ಖಂಡಿತವಾಗಿ ಕಡಿಮೆ ಮಾಡ್ಕೊಳ್ಬೋದು.